ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನಿಮ್ಮೆಲ್ಲರ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರುವಂಥ Sarkari Noukarara Mitra YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಶುಭ ಮುಂಜಾನೆ. ನಿಮ್ಮೆಲ್ಲರಿಗೂ ಬೆಳಗ್ಗೆನೆ ಒಂದು ಗುಡ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಸರ್ಕಾರಿ ನೌಕರರು ದಶಕಗಳ ಕಾಲ ಹೋರಾಟ ಮಾಡಿ ಹೋರಾಟದ ಫಲ ಈ ದಿನ ಸಿಕ್ಕಿದೆ. ಸರ್ಕಾರಿ ನೌಕರರ ಜೀವನಕ್ಕೆ ವರದಾನವಾಗುವಂತಹ ಮಾಹಿತಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ದಶಕಗಳ ಕಾಲದ ಹೋರಾಟ, ಸುಮಾರು 18 ವರ್ಷಗಳ ಕಾಲ ಹೋರಾಟ ಮಾಡಿದಂಥ ಸರ್ಕಾರಿ ನೌಕರರಿಗೆ ಈ ದಿನ ಒಂದು ಶುಭ ಸುದ್ದಿ ಸಿಕ್ಕಿದೆ, ಹೋರಾಟದ ಜಯ ಸಿಕ್ಕಿದೆ. ಆ ಹೋರಾಟದ ಪೂರ್ಣ ಜಯ ಅಂತ ನಾನಂತೂ ಹೇಳಲ್ಲ, ಯಾಕೆ ಅಂದರೆ ಅಲ್ಪ ಜಯ, ಪೂರ್ಣ ಜಯ ಆದಷ್ಟು ಶೀಘ್ರದಲ್ಲೇ ನಿಮಗೆ ಸಿಗತ್ತೆ. ಏನು NPS ಅನ್ನು ರದ್ದುಪಡಿಸಿ ಅಂತ 2006ರಿಂದ ಹೋರಾಟ ಮಾಡ್ತಾ ಇದ್ರಿ, ಆ ಹೋರಾಟದ ಫಲ ಈಗ ಸಿಕ್ಕಿದೆ. 1/4/2006ಕ್ಕಿಂತ ಮುಂಚಿತವಾಗಿ ಅಪಾಯಿಂಟಿಗೆ ಗೆಜೆಟ್ ನೋಟಿಫಿಕೇಶನ್ ಆಗಿ 1/4/2006ರ ನಂತರ ಅಪಾಯಿಂಟ್ ಆದಂಥ ಸುಮಾರು 13,000ಕ್ಕೂ ಹೆಚ್ಚು ಸರ್ಕಾರಿ ನೌಕರರಿಗೆ NPS ಅನ್ನು ರದ್ದುಪಡಿಸಿ OPS ಅನ್ನು ಜಾರಿ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಮಾನ್ಯ ಮುಖ್ಯಮಂತ್ರಿಗಳಾದ Siddaramaiah ಅವರವರು ಇದರ ಬಗ್ಗೆ ಅಧಿಕೃತ ಆದೇಶವನ್ನು ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಸರ್ಕಾರಿ ನೌಕರರಿಗೆ ಇದು ಒಂದು ಉತ್ತಮ ಬೆಳವಣಿಗೆ. ಆದರೆ ಪೂರ್ಣ NPS ಅನ್ನು ರದ್ದುಪಡಿಸಿ OPS ಜಾರಿ ಮಾಡಬೇಕಿತ್ತು, ಬಟ್ ಆಗಿಲ್ಲ. ಯಾರ್ಯಾರಿಗೆ ಈಗ 13,000 ಜನಿಗೆ ಈ ಅವಕಾಶ ಸಿಕ್ಕಿದೆ, ಅದರ ಸದುಪಯೋಗ ಪಡಿಸ್ಕೊಳ್ಳಿ. ನಮಗೆ ಪೂರ್ಣ ಪ್ರಮಾಣದ ಜಯ ಸಿಗೋದು ಎಲ್ಲ NPS ನೌಕರರಿಗೂ OPS ಅನ್ನು ಜಾರಿ ಮಾಡಿದ ನಂತರವೇ. ಸ್ನೇಹಿತರೆ, ಈ ಸರ್ಕಾರಿ ಆದೇಶದಲ್ಲಿ ಯಾವ ರೀತಿ ಉಲ್ಲೇಖ ಇದೆ, ಯಾವ ಮಾರ್ಗದಿಂದ ನಾವು NPS ಅನ್ನು OPS ಆಗಿ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸ್ತಾ ಹೋಗ್ತೀನಿ. 1/4/2006ಕ್ಕಿಂತ ಮುಂಚಿತವಾಗಿ ಗೆಜೆಟ್ ನೋಟಿಫಿಕೇಶನ್ ಆಗಿ ನಂತರ ಅಪಾಯಿಂಟ್ ಆದಂಥ ಸರ್ಕಾರಿ ನೌಕರರು ಹಾಲಿ NPS ಅಲ್ಲಿ ಇತ್ತು, ಅವರಿಗೆ OPS ಜಾರಿ ಮಾಡುವ ಬಗ್ಗೆ ಸರ್ಕಾರ ಈ ದಿನ ಒಂದು ಅಧಿಸೂಚನೆಯನ್ನು ಹೊರಡಿಸಿ ಆದೇಶ ಪ್ರತಿಯನ್ನು ನೀಡಿದೆ. ಈ ಆದೇಶ ಪ್ರತಿಯಲ್ಲಿ ಕ್ಲಿಯರ್ ಕಟ್ ಆಗಿ ಒಂದು ಆದೇಶವನ್ನು ತಿಳಿಸಿದೆ. OPS ಫಲಾನುಭವಿಗಳು ಏನಿದಾರ ಅವರು ದಿನಾಂಕ 30/6/2024ರ ಒಳಗೆ ಸಮಕ್ಷಮ ಪ್ರಾಧಿಕಾರ, ನೇಮಕಾತಿ ಪ್ರಾಧಿಕಾರಕ್ಕೆ ನೇರವಾಗಿ ತಮ್ಮ ಅರ್ಜಿಗಳನ್ನು ಸಲ್ಲಿಸಬಹುದು.
ಒಂದು ಬಾರಿಗೆ ಮಾತ್ರ ನೀವು NPS ಇಂದ OPSಗೆ ಬದಲಾಯಿಸಿಕೊಳ್ಳಲು ಅವಕಾಶ ಇದೆ. ಈ ಅವಕಾಶವನ್ನು ಬಿಟ್ಕೊಂಡ್ರೆ ನೀವು ಪರ್ಮನೆಂಟಾಗಿ NPS ಅಲ್ಲೇ ಉಳಿತೀರಿ. ಒಂದು ಬಾರಿ ಆಯ್ಕೆ ಮಾಡಿಕೊಂಡದ್ದನ್ನು ಮತ್ತೆ ಬದಲಾಯಿಸೋಕ್ಕೆ ಬರೋದಿಲ್ಲ ಅಂತ ಎರಡನೇ ಇದರಲ್ಲಿ ಅವರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಮೇಲಿನ ಒಂದರಂತೆ ಆಯ್ಕೆ ಮಾಡಲಾದ ಅರ್ಹ ಸರ್ಕಾರಿ ನೌಕರರು ನಿಗದಿತ ದಿನಾಂಕದೊಳಗೆ ತಮ್ಮ ಆಯ್ಕೆಯನ್ನು ಚಲಾಯಿಸದೇ ಇದ್ದರೆ, ಅಂದರೆ ಇದನ್ನು ಪಡಿದನೇ ಇದ್ದರೆ, ಪರ್ಮನೆಂಟಾಗಿ ನೀವು NPS ಅಲ್ಲೇ ಉಳ್ಕೊಬೇಕಾಗತ್ತೆ. ನೌಕರರ ಆಯ್ಕೆ ಅನುಸಾರ ಹಿಂದಿನ ಡಿಫೆನ್ಸ್ ಪಿಂಚಣಿ ಯೋಜನೆ ಅನ್ವಯ ನಿಗದಿತ ಅರ್ಹತೆ ಹೊಂದಿರುವವರು ಸಮಕ್ಷಮ ಪ್ರಾಧಿಕಾರಕ್ಕೆ ಸಲ್ಲಿಸಿದ ಅರ್ಜಿಯನ್ನು ಸಮಕ್ಷಮ ಪ್ರಾಧಿಕಾರಿಗಳು ಖಚಿತಪಡಿಸಿಕೊಂಡು 31/7/2024ರ ಒಳಗಾಗಿ ಅಂತಹ ನೌಕರರ ಹಿಂದಿನ ಡಿಫೆನ್ಸ್ ಪಿಂಚಣಿ ಯೋಜನೆ ಪಡೆಯಲು ಶಿಫಾರಸುಗಳನ್ನು ಇಲಾಖಾ ಮುಖ್ಯಸ್ಥರಿಗೆ ಕ್ರೋಢೀಕರಿಸಿ ಪ್ರಸ್ತಾವನೆಯನ್ನು ಸಲ್ಲಿಸಬೇಕು ಅಂತ ಇದೆ. ನೇಮಕಾತಿ ಪ್ರಾಧಿಕಾರಿಗಳು ಸಲ್ಲಿಸಿದಂಥ ಪ್ರಸ್ತಾವನೆಯನ್ನು ಇಲಾಖಾ ಮುಖ್ಯಸ್ಥರು ಕ್ರೋಢೀಕರಿಸಿ ಹಿಂದಿನ ಡಿಫೆನ್ಸ್ ಪಿಂಚಣಿ ಯೋಜನೆ ಅಂದರೆ NPS ಅನ್ನು ರದ್ದುಪಡಿಸಿ OPS ಅನ್ನು ಪಡೆಯುವ ಬಗ್ಗೆ ಅರ್ಹ ನೌಕರರ ಪಟ್ಟಿಯನ್ನು ತಯಾರಿಸಿ ದಿನಾಂಕ 31/8/2024ರ ಒಳಗೆ ಆರ್ಥಿಕ ಇಲಾಖೆಗೆ ಅನುಮೋದನೆಗಾಗಿ ಕಳಿಸ್ಬೇಕಾಗತ್ತೆ. ದಿನಾಂಕ 1/4/2006ರ ಪೂರ್ವದಲ್ಲಿ ರಾಜ್ಯ ಸಿವಿಲ್ ಸೇವೆಯಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ಹೊರಡಿಸಲಾದ ನೇಮಕಾತಿ ಅಧಿಸೂಚನೆಯಲ್ಲಿ ಆಯ್ಕೆಗೊಂಡಂಥ ಕರ್ತವ್ಯಕ್ಕೆ ವರದಿ ಮಾಡಿಕೊಂಡ ತದನಂತರ ಸಮುಚಿತ ಮಾರ್ಗದಲ್ಲಿ ಅರ್ಜಿ ಸಲ್ಲಿಸಿ ಸರ್ಕಾರದ ಅನ್ಯ ಇಲಾಖೆಯ ಹುದ್ದೆಗಳಿಗೆ ನೇಮಕಾತಿ ಹೊಂದಿದ ಅರ್ಹ ಸರ್ಕಾರಿ ನೌಕರರು NPSಗೆ ಅರ್ಹರು ಅಂತ ಕ್ಲಿಯರ್ ಕಟ್ಟಾಗಿ ಹೇಳಿದೆ. ಸ್ನೇಹಿತರೆ, ಸಿಂಪಲ್ಲಾಗಿ ಹೇಳಬೇಕು ಅಂದರೆ 2006 ಏಪ್ರಿಲ್ 1ಕ್ಕಿಂತ ಮುಂಚಿತವಾಗಿ ಸರ್ಕಾರದ ಅಧಿಸೂಚನೆ ಹೊರಡಿಸಿದ್ದು, ನಂತರ ಅಪಾಯಿಂಟ್ ಆದಂಥ ಸರ್ಕಾರಿ ನೌಕರರು, ಅಲ್ಲಿ ಅಪಾಯಿಂಟ್ ಆಗಿ ಬೇರೆ ಇಲಾಖೆಗಳಿಗೆ ಹೋದಂಥವರಿಗೂ ಕೂಡ ಇದು ಅಪ್ಲಿಕೇಬಲ್ ಆಗುತ್ತೆ. ದಯವಿಟ್ಟು 30/6/2024ರ ಒಳಗೆ ನೀವು ಒಂದು ನಿರ್ಧಾರಕ್ಕೆ ಬಂದು NPS ಅನ್ನು ರದ್ದುಪಡಿಸಿ OPS ನಾವು ನಿಮ್ಮ ಅರ್ಜಿಗಳನ್ನು ಸಲ್ಲಿಸಿ ನೀವು ಸರ್ಕಾರ ಕೊಟ್ಟಿರುವಂಥ ಈ ಸುವರ್ಣ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನೀವು ಕೂಡ OPSಗೆ ಬನ್ನಿ, ನಿಮ್ಮ ನಿವೃತ್ತಿಯ ಜೀವನ ಕೂಡ ತುಂಬ ಒಳ್ಳೆಯದಾಗಿರಲಿ. ಈ ಆದೇಶ ನನಗೇನೋ ತೃಪ್ತಿ ತರ್ತಾ ಇಲ್ಲ. ಏನು ರಾಜ್ಯದಲ್ಲಿರುವಂಥ 3.5 ಲಕ್ಷಕ್ಕೂ ಹೆಚ್ಚು NPS ನೌಕರರಿಗೂ ಕೂಡ ಈ ಆದೇಶ ವಿಸ್ತರಣೆ ಆಗಬೇಕು. ಪ್ರತಿಯೊಬ್ಬ NPS ನೌಕರರಿಗೂ ಕೂಡ OPS ಜಾರಿ ಆದಾಗ ಮಾತ್ರ NPS ನೌಕರರ ಹೋರಾಟಕ್ಕೆ ಒಂದು ಜಯ ಸಿಕ್ಕಂತೆ ಆಗತ್ತೆ. ದಯವಿಟ್ಟು ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ಆದಷ್ಟು ಶೀಘ್ರದಲ್ಲೇ ಈ ಬಗ್ಗೆ ನಿರ್ಧಾರ ಕೈಗೊಳ್ಳಬೇಕು ಅಂತ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಯಾರ್ಯಾರು ಈ NPS ಇಂದ OPSಗೆ ಹೋಗೋಕ್ಕೂ ಅರ್ಹರಿದ್ದೀರೋ, ದಯವಿಟ್ಟು ಇದರ ಸದುಪಯೋಗ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.